ಈ ಭಾಗದ ಚುನಾವಣೆ ಏನ್ ನಡೆಯೈತೆ ಸರ್, ಶಾಂತಿಯುತವಾಗಿ ನಡೆಯೈತಿ. ಇದನ್ನ ಫಸ್ಟ್ ಯಾರು ಹೈಜಾಕ್ ಮಾಡ್ರು, ಏನ್ ಮಾಡ್ರು ಎಲ್ಲ ತಮ್ಮ ಪತ್ರಕರ್ತರಿಗೆ ಎಲ್ಲ ಗೊತ್ತೈತಿ, ಗೊತ್ತಿದ್ದ ವಿಷಯ ಐತಿ. ಅದನ್ನ ತಂದ ನಮ್ಮ ಸಹಕಾರಕ್ಕೆ ಹಾಕುವಂತ ಕೆಲಸ ಮಾಡತ್ತಾರು. ದಯಮಾಡಿ ನಾವು ಯಾವ ರೀತಿಯಂತ ತೊಂದರೆ ಮಾಡುವಂತ ವ್ಯವಸ್ಥೆ ಅಂತೂ ಇಲ್ಲ. ನಮ್ಮದು ಕೇವಲ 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 ಮೂರ ಜನ, ಮೂರು ಜನ ನಮಗೆ ಅತಿಯಾದ ವಿಶ್ವಾಸ ಕೊಟ್ಟಾರ. ಮತ್ತು ಅದು ಏನು ಬೇಕಾದಲ್ಲಿ ಅವ್ರಿಗೆ ಕೆಲಸ ಮಾಡುವಂತ ಕೆಲಸ ಮಾಡಿದಾರು. ಅದನ್ನ ಮೂರು ಮಂದಿ ನಮ್ಮ ಕಡೆ ಇದ್ದದ್ದಾರನ್ನ ಹೈಜಾಕ್ ಮಾಡ್ಕೊಂಡು ಅವ್ರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ. ಅದಕ್ಕಾಗಿ ದಯಮಾಡಿ ಇಲ್ಲಿ ಏನು ಚುನಾವಣೆ ನಡೆಯೈತೆ, ಆ ಮೂರು ಮಂದಿ ನಮಗೆ ಕೊಟ್ರೆ ನಾವು ಸರಳವಾಗಿ ಚುನಾವಣೆ ನಡೆಸುವಂತ ಕೆಲಸ ಮಾಡ್ತೀವಿ. ಇಲ್ದರ್ಕ ಇದು ಯಾವುದೋ ರೀತಿಯಿಂದ ನಾವು ಚುನಾವಣೆ ಆಗಕ್ಕೆ ಕೈ ಬಿಡೋದಿಲ್ಲ ಅಂತ ಹೇಳಿ ಒಂದು ಮಾತು ಹೇಳ್ತೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.